ಅಲ್ಲ, ಅವ್ರು ಕೇಳಿ ತಪ್ಪು ಮಾಡ್ತಾ ಇರ್ತಾರೆ. ಒಂದೊಂದ್ಸರಿ ಅನ್ಕೊಂತಿರ್ತೀನಿ, ಇವರೆಲ್ಲ ಎಷ್ಟು ಜನದ್ದೆಲ್ಲ ಕೇಳ್ತಿರ್ತಾರಲ್ವಾ, ಕಷ್ಟ ಕಷ್ಟ ಸುಖ ಎಲ್ಲ ಎಷ್ಟ್ ಚೆನ್ನಾಗಿ ಹೇಳ್ತಿರ್ತಾರೆ. ಕೆಲವ್ರು ತಿಳ್ಕೊಳ್ಳಲ್ಲ, ಕೇಳ್ಬಿಟ್ಟು ಈ ಕಿವಿ ಕೇಳಿ ಆ ಕಡೆ ಬಿಟ್ಬಿಡ್ತಾರಲ್ವ. ಈ ತರ ಮಾಡ್ಬಾರ್ದು. ನೀವು ನಮ್ ಜನಕ್ಕೆ ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ಎಷ್ಟೆಲ್ಲ ಪ್ರಯತ್ನ ಪಡ್ತಿರ್ತೀರಾ.
<laughs>
ನೀವು ಅಷ್ಟೆಲ್ಲ ಮಾಡಕ್ಕೆ ನೀವ್ ಯಾರು ನಮ್ಗೆ ಅನ್ನೋ ತರ ಆಗ್ತಾ ಐತೆ.
ಇರ್ಲಿ ಇರಲಿ ನೋಡಿ ನಿಮ್ಮ.
ನಮಗೋಸ್ಕರ ಎಷ್ಟೆಲ್ಲ ಪ್ರಯತ್ನ ಪಡ್ತಿದ್ದೀರಾ, ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ, ತಿಳ್ಕೊಳ್ಳಿ, ಅವ್ರಿಗೂ ಒಂದ್ ಜ್ಞಾನ ಬರ್ಲಿ, ಅವ್ರು ತಪ್ಪು ಮಾಡ್ಬಾರ್ದು ಅನ್ನೋ ತರ ಎಲ್ಲ ಹೇಳ್ಕೊಡ್ತಾ ಇರ್ತೀರಾ. ಅದೆಲ್ಲ ಕೇಳಿದ್ರೆ ನನ್ಗೆ ಫೋನ್ ಮಾಡ್ಲೇಬಾರ್ದು, ಇದೇ ಕೇಳ್ಕೊಂಡೆ ಸುಮ್ನೆ ಇರ್ಬೇಕು ಅನ್ಕೊಂತಾ ಇದ್ದೆ. ಆದ್ರೆ ಇವತ್ತು ನೋಡೋಣ ಅಂತ ಅನ್ಕೊಂಡ್ ಮಾಡ್ದೆ. ಇದನ್ ಹೇಳ್ಬೇಕು ಅಂತಾನೆ ಸುಮಾರು ದಿವ್ಸದಿಂದ ಅನ್ಕೊಂತಿದ್ದೆ.
ಹ್ಮ್ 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 ನಮಸ್ತೆ.
ಹಲೋ, ನಮಸ್ತೆ ಗುರುಜಿ, ಚೆನ್ನಾಗಿದ್ದೀರಾ?
ನಮಸ್ತೆ ತಾಯಿ, ಚೆನ್ನಾಗಿದ್ದೀನವ್ವ, ನೀವು ಹೇಗಿದ್ದೀರಿ?
ನಾವು ಚೆನ್ನಾಗಿದ್ದೀವಿ ಸ್ವಾಮಿ.
ಎಲ್ಲಿಂದ ಫೋನ್ ಮಾಡ್ತಿರೋದು?
ಊಟ ಆಯ್ತಾ?
ಓ ಆಯಿತು ಆಯಿತು, ನಿಮ್ದಾಯ್ತಾ?
ಆಯ್ತು ಸ್ವಾಮಿ.
ಎಲ್ಲಿಂದ ಫೋನ್ ಮಾಡ್ತಿರೋದು?
ಬೆಂಗಳೂರಿಂದ.
ಬೆಂಗಳೂರಿಂದ. ಹೇಳವ್ವ ಏನು?
ನಾವು ಫಸ್ಟ್ ಟೈಮ್ ಗುರೂಜಿ ಕಾಲ್ ಮಾಡ್ತಾ ಇರೋದು.
ಓ, ಇದೇ ಮೊದಲನೇ ಸಾರಿ
ನಾವು ಫಸ್ಟ್ ಟೈಮ್ ಫೋನ್ ಮಾಡಕ್ ಟ್ರೈ ಮಾಡಿದ್ದು ಫಸ್ಟ್ ಟೈಮು.
ನೋಡಿ, ಇವಾಗಲೇ ಸಿಕ್ಬಿಟ್ಟಿದೆ ನಿಮಗೆ.
ಹೌದು, ನಮ್ಮ ಅದೃಷ್ಟ. ಇವಾಗಿನ ಶನೇಶ್ವರ ಸ್ವಾಮಿ ಬೇಡ್ಕೊಂಡೆ
ಓ ಹೌದಾ,
ಸಿಗ್ಲಿ ಅಂತ. ಅವ್ರು ನಮ್ಮ ಅಪ್ಪಾಜಿ.
ಆಗ್ಲವ್ವ. ಓ ಸಂತೋಷ. ಯಾವಾಗಲಿಂದ ಕಾರ್ಯಕ್ರಮ ನೋಡ್ತಿದ್ದೀರಿ?
ಸುಮಾರು ಒಂದ್ 2 ವರ್ಷದಿಂದ ನೋಡ್ತಿದ್ವಿ, ಅವಾಗ ಟೈಮ್ ಸಿಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಒಂದು 3 ವೀಕಿಂದ ನೋಡ್ತಾ ಇದ್ವಿ.
ಸಂತೋಷ. ಏನು ಮಾಡ್ಕೊಂಡಿರೋದು ಅಂದ್ರಿ?
ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದೀವಿ, ಟೈಲರಿಂಗು.
ಆಯಿತು ಆಯಿತು, ಒಳ್ಳೇದಾಗ್ಲವ. ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಅಯ್ಯೋ, ನಿಮ್ದೆಲ್ಲ ಕೇಳ್ತಾನೆ ಇರ್ತೀವಲ್ಲ ಸ್ವಾಮೀಜಿ, ಅವ್ರದ್ದು ಎಲ್ಲರಿಗೂ ಚೆನ್ನಾಗಿ ಹೇಳ್ತಾನೆ ಇರ್ತೀರಾ, ತುಂಬಾ ಚೆನ್ನಾಗಿ ಹೇಳ್ತೀರಾ.
ಓಹ್ ಹೌದಾ, ಚೆನ್ನಾಗಿ ಹೇಳ್ತೀನಾ?
ಕೇಳಿದೀವಿ, ತುಂಬಾ ಚೆನ್ನಾಗಿ ಹೇಳ್ತಾ ಇರ್ತೀರಾ. ಒಂದೊಂದ್ ಮಾತಿಗೂ ಒಂದೊಂದ್ ಅರ್ಥ ಅರ್ಥಪೂರ್ಣವಾಗಿರ್ತೈತೆ.
ಆಹಾ ಆಹಾ.
ಎಷ್ಟೊಂದ್ ತಿಳ್ಕೊಂಡಿದೀವಿ ಅಂದ್ರೆ, ಮುಂಚೆ ಎಲ್ಲ ನೋಡಿರೋರು ಇನ್ನೂ ತಿಳ್ಕೊಂಡಿರ್ತಾರೆ.
ಹಾಂ.
ನಿಮ್ ಹತ್ರ ಮಾತಾಡಕ್ಕೆ ಭಯ ಆಯ್ತಾ ಆಯ್ತು ನನಗೆ.
ಅಯ್ಯೋ ದೇವ, ಭಯ ಆಗಕ್ಕೆ ನಾನು ಸಿಮ್ಮನ? ಈಗ ಎಷ್ಟು ತಿಳ್ಕೊಂಡಿದ್ದೀರಾ ಅಂದರೆ ನೀವು ಯಾರೋ ಬಂದು ನಿಮ್ಮ ಹತ್ರ ಕಷ್ಟ ಹೇಳಿದ್ರೆ ಅವ್ರಿಗೆ ನೀವು ಸಮಾಧಾನ ಮಾಡುವಷ್ಟು ತಿಳ್ಕೊಂಡಿದ್ದೀರಾ ನೀವು ತಾನೇ?
ಏನೋ ಒಂಥರ ಹೆಂಗ್ ಗೊತ್ತಾಯ್ತು ಸ್ವಾಮೀಜಿ ನಿಮ್ಗೆ?
ಏ ಗೊತ್ತು ಗೊತ್ತು ಗೊತ್ತು.
ಹೌದು ಹೌದು, ಹೇಳ್ತಾ ಇರ್ತೀನಿ ನಾನು ಒಂದ್ ಸ್ವಲ್ಪ ಸ್ವಲ್ಪ.
ಅದಕ್ಕೆ ತಾನೇ.
ನಿಮ್ಮಷ್ಟಲ್ಲ, ನಿಮ್ಮಷ್ಟು ದೊಡ್ಡವರಲ್ಲ, ನೀವು ಚಿಕ್ಕ ವಯಸ್ಸಲ್ಲೇ ಎಷ್ಟೆಲ್ಲ ಹೇಳ್ತೀರಾ. ಅಮ್ಮ ಅವರು ಅಮ್ಮಂಗೆ ಎಷ್ಟು ನಮಸ್ಕಾರ ಹೇಳಿದ್ರು ಸಾಲದು. ಎಲ್ರು ಹೇಳ್ತಿರ್ತಾರೆ ಈ ತರ ಆ ತರ ಅಮ್ಮ ಅವರಿಗೆ ನಮಸ್ಕಾರ ಅಂತ.
ಹ್ಮ್.
ಆದ್ರೆ ಅಮ್ಮ ಎಷ್ಟು ಪುಣ್ಯ ಮಾಡಿದಾರೆ ನನಗನ್ಸುತ್ತೆ. ಅಮ್ಮ ನೋಡಿದ್ರೆ ಚಾಮುಂಡೇಶ್ವರಿ ನೋಡ್ದಂಗೆ ಅನ್ಸುತ್ತೆ ನನ್ ಮನ್ಸಿಗೆ ಅನ್ಸೋದು. ಆದ್ರೆ ನಿಮ್ ಚಿಕ್ಕ ವಯಸ್ಸಿಗೆನೆ ಇಷ್ಟೊಂದೆಲ್ಲ ತಿಳ್ಕೊಂಡಿದೀರ, ಎಷ್ಟು ಜನಕ್ಕೆ ಎಷ್ಟು ತರ ಹೇಳ್ತಾ ಇರ್ತೀರಾ.
<laughs>
ಆದ್ರೂ ಕೆಲವೊಬ್ರು ತಿದ್ಕೊಂತಾರೆ ನೀವ್ ಹೇಳಿದ್ ನೋಡಿ, ಹೇಳಿದ್ ನೋಡಿ ಕೇಳಿ.
<chuckles> ಅಲ್ಲ ನೋಡಿ, ನಾನು ಹೇಳ್ದವ್ರು ತಿದ್ಕೊಂಡವರು ಇಲ್ವೋ, ಯಾವತ್ತೂ ಮಾತಾಡದೇ ಇರೋ ನೀವು ಎಷ್ಟು ಚೆನ್ನಾಗಿ ಅದನ್ನೆಲ್ಲ ತಿಳ್ಕೊಂಡಿದ್ದೀರಾ.
ಕೆಲವ್ರು ಅಲ್ಲ, ಅವ್ರು ಕೇಳಿ ತಪ್ಪು ಮಾಡ್ತಾ ಇರ್ತಾರೆ. ಒಂದೊಂದ್ಸರಿ ಅನ್ಕೊಂತಿರ್ತೀನಿ, ಇವ್ರೆಲ್ಲ ಎಷ್ಟು ಜನದ್ದೆಲ್ಲ ಕೇಳ್ತಿರ್ತಾರಲ್ವಾ, ಕಷ್ಟ ಕಷ್ಟ ಸುಖ ಎಲ್ಲ ಎಷ್ಟ್ ಚೆನ್ನಾಗಿ ಹೇಳ್ತಿರ್ತಾರೆ. ಕೆಲವ್ರು ತಿಳ್ಕೊಳ್ಳಲ್ಲ, ಕೇಳ್ಬಿಟ್ಟು ಈ ಕಿವೆ ಕೇಳಿ ಆ ಕಡೆ ಬಿಟ್ಬಿಡ್ತಾರಲ್ವಾ. ಈ ತರ ಮಾಡ್ಬಾರ್ದು, ನೀವು ನಮ್ ಜನಕ್ಕೆ ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ಎಷ್ಟೆಲ್ಲ ಪ್ರಯತ್ನ ಪಡ್ತಿರ್ತೀರಾ.
<chuckles>
ನೀವು ಅಷ್ಟೆಲ್ಲ ಮಾಡಕ್ಕೆ ನೀವ್ ಯಾರು ನಮ್ಗೆ ಅನ್ನೋ ತರ ಆಗ್ತಾ ಐತೆ.
ಇರ್ಲಿ ಇರಲಿ ನೋಡಿ ನಿಮ್ಮ
ನಮಗೋಸ್ಕರ ಎಷ್ಟೆಲ್ಲ ಪ್ರಯತ್ನ ಪಡ್ತಿದ್ದೀರಾ, ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ, ತಿಳ್ಕೊಳ್ಳಿ, ಅವ್ರಿಗೂ ಒಂದ್ ಜ್ಞಾನ ಬರ್ಲಿ, ಅವ್ರು ತಪ್ಪು ಮಾಡ್ಬಾರ್ದು ಅನ್ನೋ ತರ ಎಲ್ಲ ಹೇಳ್ಕೊಡ್ತಾ ಇರ್ತೀರಾ.
<chuckles>
ಅದೆಲ್ಲ ಕೇಳಿದ್ರೆ ನನ್ಗೆ ಫೋನ್ ಮಾಡ್ಲೇಬಾರ್ದು, ಇದೇ ಕೇಳ್ಕೊಂಡೆ ಸುಮ್ನೆ ಇರ್ಬೇಕು ಅನ್ಕೊಂತಾ ಇದ್ದೆ. ಆದ್ರೆ ಇವತ್ತು ನೋಡೋಣ ಅಂತ ಅನ್ಕೊಂಡ್ ಮಾಡ್ದೆ. ಇದನ್ ಹೇಳ್ಬೇಕು ಅಂತಾನೆ ಸುಮಾರು ದಿವ್ಸದಿಂದ ಅನ್ಕೊಂತಿದ್ದೆ,
ಹ್ಮ್ ಹ್ಮ್ ಹ್ಮ್. ಓ, ನೀವು ಗಾರ್ಮೆಂಟ್ಸಲ್ಲಿ ಕೆಲಸ ನಿಮಗೆ ಬಿಡುವು ಸಿಗುತ್ತಾ?
ಹೇಳ್ಬೇಕು ಈ ತರ ಅಂತ.
ಮನೆಗೆ ಬಂದು ನೋಡೋದಾ ನೀವು?
ಮನೆಗೂ ನೋಡ್ತಾ ಇರ್ತೀನಿ ಗುರುಗಳೇ. ಮತ್ತೆ ಯಾವ್ದಾದ್ರು ಕೆಲಸ ಮಾಡ್ಕೊಂತ ಇಯರ್ ಫೋನ್ ಹಾಕೊಂಡು ಯಾವ್ದು ತೊಂದ್ರೆ ಇಲ್ಲ ಅಂದ್ರೆ ಈ ಬ್ಲೂಟೂತ್ ಇರುತ್ತಲ್ಲ, ಇಬ್ಬಿಬ್ರು ಕನೆಕ್ಟ್ ಮಾಡ್ಕೊಂತೀವಿ.
ಓ.
ಒಂದ್ ಕಿವಿಗೆ ಅವ್ರಿಗೆ ಕೊಟ್ಟು ಒಂದ್ ಕಿವಿಗೆ ನಾವ್ ಇಟ್ಕೊಂಡು ಫ್ರೆಂಡ್ ಎಲ್ಲ ಶೇರ್ ಮಾಡ್ಕೊಂಡು ಎಲ್ಲಾರ್ಗು ಹೇಳ್ತಾ ಇರ್ತೀನಿ.
<chuckles>
ಒಂದ್ ಮಕ್ಳ ಬಗ್ಗೆ ಆಗ್ಲಿ, ಒಂದ್ ಗಂಡ ಹೆಂಡತಿ ಬಗ್ಗೆ ಆಗ್ಲಿ, ಯಾರ್ದಾದ್ರು ಫ್ರೆಂಡ್ಶಿಪ್ಪು ಲವರ್ಸ್ಗಳ್ದಾಗ್ಲಿ, ಎಲ್ರು ಏನೋ ಗೊತ್ತಿಲ್ಲದೆ ಎಡವಿರ್ತಾರೆ.
ಹ್ಮ್ ಹ್ಮ್.
ಅದನ್ನ ಎಷ್ಟು ತಿಳಿ ಹೇಳ್ತೀರಾ ಅಂದ್ರೆ ಒಂದ್ ಮಾತ್ ಹೆಂಗೆ ಮನ್ಸಿಗ್ ನಾಟುತ್ತೆ ಅಂದ್ರೆ ಅಷ್ಟು ನಾಟುತ್ತೆ. ಒಂದೇ ಒಂದು ಅದು ತಲೆ ಒಳಗ್ ಹೋಗಿರೋದ್ ಬರೋದೇ ಇಲ್ಲ ಈ ಕಡೆಗೆ.
<chuckles>
1 kg ಹಣ್ಣಲ್ಲಿ ಒಂದ್ ಕೆಟ್ಟೋಗಿರೋದ್ ಇಟ್ಕೊಂಡ್ರೆ ಎಲ್ಲ ಕೆಟ್ಟೋಗುತ್ತೆ. ಅದಕ್ಕೆ ಹಣ್ಣು ಒಂದ್ ಕೆಟ್ಟೋಗಿರೋದ್ ಬಿಸಾಕ್ಬೇಕು, ಮತ್ತೆ ಚೆನ್ನಾಗಿರೋದ್ ಇಟ್ಕೋಬೇಕು. ಅದ್ ಎಷ್ಟು ಸತ್ಯ ಅಂದ್ರೆ ಗುರುಗಳೇ ಹೇಳಕ್ಕೆ ಆಗಲ್ಲ, ಅಷ್ಟು ಸತ್ಯ. ಎಷ್ಟು ಒಂದೊಂದು ಒಬ್ಬೊಬ್ರು ಕಷ್ಟಕ್ಕೆ ಒಂದೊಂದು ಉದಾಹರಣೆ ಕೊಡ್ತೀರಾ, ಅದ್ ಎಷ್ಟು ಈಸಿಯಾಗಿ ಅದ್ ಎಷ್ಟ್ ಚೆನ್ನಾಗ್ ಹೇಳ್ತೀರಾ ಅಂದ್ರೆ ಅಷ್ಟು ಚೆನ್ನಾಗ್ ಹೇಳ್ತಿದೀರಾ.
<chuckles>
ನನಗೆ ನಂಬಕ್ಕಾಗ್ತಿಲ್ಲ ನಾನ್ ನಿಮ್ ಜೊತೆ ಮಾತಾಡ್ತಿದೀನಿ ಅಂತಂದು.
ಹಾಗೇನಿಲ್ಲಪ್ಪ, ನಿಮಗೆ ಸುಲಭವಾಗಿ ಸಿಗುವ ಜೀವವೇ ನಾನು, ಹಂಗೇನಿಲ್ಲ. ಬಟ್ ನನಗನ್ಸಿದ್ದು ನೋಡಿ, ನೀವು ತುಂಬ ಚೆನ್ನಾಗಿ ಹೇಳಿದ್ರಿ. ಕೆಲವೊಬ್ಬರು ಅದನ್ನು ಆಲಿಸ್ತಾರೆ ಅಥವಾ ಅದಕ್ಕೆ ಮಹತ್ವ ಕೊಡ್ತಾರೆ, ಕೆಲವೊಬ್ಬರು ಕೊಡಲಿಕ್ಕಿಲ್ಲ ಅಂತ. ನೋಡುವ, ನಮ್ಮ ಬುತ್ತಿಯಲ್ಲಿ ಭಗವಂತ ನಮ್ಮ ಅಕ್ಷಯ ಪಾತ್ರೆಯಲ್ಲಿ ಅನ್ನ ಇದ್ದಷ್ಟು ಸಮಯ ಅನ್ನದಾನ ಮಾಡ್ತಾ ಇರಬೇಕು.
ಹೌದು ಹೌದು ಸ್ವಾಮಿ.
ಹಸಿವು ಯಾರಿಗಿದೆಯೋ ಅವನು ಬಂದು ತಟ್ಟೆ ಒಡ್ಡುತ್ತಾನೆ.
ಹೌದು, ಅವ್ರು ತಿಳ್ಕೊಂತಾರೆ. ಕೆಲವೊಬ್ರು ಎಷ್ಟೇ ಕೇಳಿದ್ರು ತಿಳ್ಕೊಳ್ಳೋದೇ ಇಲ್ಲ. ನನ್ಗೆ ಗೊತ್ತಿರ್ಲಿಲ್ಲ ಈ ತರ ಎಲ್ಲ ಪ್ರಪಂಚದಲ್ಲಿ ಆಗ್ತಾ ಇದೆ ಅಂತ. ನಿಮ್ದೆಲ್ಲ ಕೇಳಕ್ ನಿಂತ್ಕೊಂಡು ಸ್ಟೋರಿ ಎಲ್ಲ ಈ ತರ ಹೊರ್ಗಡೆ ಎಲ್ಲ ಐತಾ, ಒಂಥರ ಆಶ್ಚರ್ಯ ಆಗ್ತೈತೆ. ಒಂದೊಂದ್ಸರಿ ನಿಮ್ಗೆ ಪ್ರಶ್ನೆ ಮಾಡ್ಬೇಕು ಅನ್ಸುತ್ತೆ, ಆದ್ರೆ ಅಷ್ಟೊಂದ್ ದೊಡ್ಡವಳಲ್ಲ.
ಏನಿಲ್ಲ.
ಮತ್ತೆ ನೀವ್ಯಾರು ಇವ್ರ್ಯಾರು ಇಷ್ಟೊಂದೆಲ್ಲ ಹೇಳ್ತಾರಲ್ಲ ನಮಗೋಸ್ಕರ, ಅವ್ರಿಗೂ ಒಂದೇನೋ ನಮ್ ಸಮಾಜ ಈ ತರ ಐತೆ, ಈ ತರ ಆಗ್ಲಿ, ಈ ತರ ಚೆನ್ನಾಗಿರ್ಲಿ, ನಾವು ನಾಲ್ಕ್ ಜನಕ್ಕೆ ಹಂಚ್ಬೇಕಲ್ವಾ, ಈ ತರ ತಿಳ್ಕೊಬೇಕಲ್ವಾ. ಒಬ್ರು ಎಲ್ಲ ಬುದ್ಧಿ ಇರುತ್ತೆ, ಆದ್ರೂ ತಪ್ಪು ಮಾಡ್ತಾ ಇರ್ತಾರೆ. ಆ ತರ ಮಾಡ್ಬಾರ್ದು. ಕೇಳ್ಕೊಳ್ಳಿ, ಎಷ್ಟು ಕಷ್ಟ ಬೀಳ್ತಿದ್ದೀರಾ, ಎಷ್ಟು ಹೇಳ್ತಿದ್ದೀರಾ ಎಲ್ರಿಗೋಸ್ಕರ. ಅದು ನೀವು ನಮ್ಗೆ 2 ಅವರ್ 3 ಅವರ್ ಟೈಮ್ ಕೊಡ್ತೀರಿ. ನಾವ್ ಯಾರ ಹತ್ರನೋ ಸ್ವಲ್ಪ ಹೊತ್ತು ಮಾತಾಡಿದ್ರೇನೆ ಒಂದ್ ಸುಸ್ತಾಗ್ತಿರ್ತೈತೆ, ಇಲ್ಲ ಎಲ್ಲಾ ಕೇಳಕ್ಕೆ ಎಷ್ಟು ತಾಳ್ಮೆಯಿಂದ ಕೇಳ್ತೀರಾ ಅಂದ್ರೆ ಒಂದೊಂದ್ಸರಿ ನನಗೆ ಕೋಪ ಬರ್ತಿರ್ತೈತೆ ಕೇಳ್ಬೇಕಾದ್ರೆ. ಇವ್ರು ಹೇಳಿದ್ದೇ ಹೇಳ್ತಾ ಇರ್ತಾರೆ, ಅವ್ರು ಎಷ್ಟು ಅಂತ ಹ್ಞೂ ಅಂತಾರೆ, ಹ್ಞೂ ಅನ್ನೋವರ್ಗು ಮಾತೇ ಆಡಲ್ಲ, ಏನೇನೋ
ಓ ಇದೊಂದು
ಅವ್ರು ನನಗೆ ಕೋಪ ಬರ್ತಿರ್ತೈತೆ, ಹೇಳ್ರಿ ಆಯ್ತು ಹೇಳ್ರಿ ನಾನೇ ಅನ್ಕೊಂತಾ ಇರ್ತೀನಿ ಮನ್ಸಲ್ಲಿ.
<laughs>
ಎಷ್ಟು ತಾಳ್ಮೆ ಐತೆ ಅಂದ್ರೆ ಅಷ್ಟು ತಾಳ್ಮೆ ಐತೆ. ನನ್ಗೆ ನಂಬ್ತಿದೀನಿ, ನನ್ಗೆ ನಂಬಕ್ಕೆ ಆಗ್ತಾ ಇಲ್ಲ, ಬೇರೆಯವ್ರು ಯಾರ ಹತ್ರನೂ ಮಾತಾಡ್ತಿದೀನಿ ಅನ್ಕೊಂತಾ ಇದೀನಿ. ನನ್ಗೆ ಶನೇಶ್ವರ ಸ್ವಾಮಿ ನನಗೆ ಅಪ್ಪಾಜಿ ಅವರೇ, ನನ್ಗೆ ಜೀವ ಕೊಟ್ಟಿರೋ ಅಪ್ಪಾಜಿ ಒಬ್ರು, ಜೀವನ ಕೊಟ್ಟಿರೋ ಅಪ್ಪಾಜಿ ಒಬ್ರು.
ಏನಿಲ್ಲ ಪಾಪ.
ನಂಗೆ ಶನೇಶ್ವರ ಸ್ವಾಮಿ ಬೇಡ್ಕೊಂಡೆ ಸಿಗ್ಲಿ ಅಂತ, ಚಾಮುಂಡೇಶ್ವರಿ ಬೇಡ್ಕೊಂಡೆ, ದುರ್ಗಾ ಪರಮೇಶ್ವರಿ ಬೇಡ್ಕೊಂಡೆ. ನಿಮ್ಮ ಹತ್ರ ಮಾತಾಡಿ ನನಗೆ ತುಂಬಾ ಖುಷಿ ಆಯ್ತು. ಅಮ್ಮನ್ ನೋಡಿದ್ರೆ ಸೇಮ್ ಚಾಮುಂಡೇಶ್ವರಿ ನೋಡ್ದಷ್ಟೇ ಖುಷಿ ಆಗ್ತೈತೆ. ಆದ್ರೆ ಅಂತ ಅಮ್ಮಂಗೆ ಇಂಥ ಮಗ ಹುಟ್ಟಿದೀರ, ತುಂಬಾ ತುಂಬಾ ಖುಷಿ. ಆದ್ರೆ ಜನಗಳಿಗೆ ನನ್ ಪ್ರಯುಕ್ತ ಹೇಳೋದು ಎಲ್ಲ, ನೀವು ಎಷ್ಟು ಕಷ್ಟ ಬಿದ್ದು ಹೇಳ್ತಿದ್ದೀರಲ್ಲ, ಇಷ್ಟೆಲ್ಲ ಕೇಳ್ಕೊಂತಿದ್ದೀರಾ, ತಾಳ್ಮೆಯಿಂದ ಕೇಳಿಸ್ಕೊಂಡು ಅವ್ರು ತಿದ್ಕೊಂಡ್ರೆ ಸಾಕು. ನೀವು ನಮಗೋಸ್ಕರ ಎಷ್ಟು ಕಷ್ಟ ಬೀಳ್ತಿದ್ದೀರಾ, ಎಷ್ಟು ತಾಳ್ಮೆಯಿಂದ ಕೇಳಿಸ್ಕೊಂತಿದ್ದೀರಾ.
ಸತ್ಯ ಸತ್ಯ.
ಒಂದೊಂದ್ಸರಿ ಕೋಪನೂ ಬರ್ತಿರುತ್ತೆ ನಿಮಗೆ, ಆದ್ರೂ ಅದನ್ನ ತೋರಿಸ್ಕೊಳಲ್ಲ.
<chuckles>
ಆದ್ರೆ ನಿಮ್ಮ ಹತ್ರ ಮಾತಾಡಕ್ಕೆ ನನಗೆ ನಡುಗ್ತಾ ಇದೀನಿ, ಆಗ್ತಾ ಇಲ್ಲ.
ಹಂಗೇನಿಲ್ಲವ, ಹಂಗೇನಿಲ್ಲ. ನೀವು ಹೇಳ್ದಂಗೆ ಕೆಲವೊಮ್ಮೆ ಒಂದಂತೂ ಸತಿ ಯಾವಾಗ ಈಗ ನಿಮ್ಮ ಕೆಲಸ ನೀವು ಗಾರ್ಮೆಂಟ್ಸಲ್ಲಿ ಮಾಡ್ತೀರಿ, ಎಷ್ಟು ಕಷ್ಟಪಟ್ಟೆಲ್ಲ ಬಟ್ಟೆ ತಯಾರು ಮಾಡ್ತೀರಿ ಅಥವಾ ಅದನ್ನ ಹೊಲಿತೀರಿ, ಐರನ್ ಮಾಡ್ತೀರಿ, ಏನೋ ಮಾಡ್ತೀರಿ, ಎಲ್ಲ ಆದಮೇಲೆ ತಗೊಂಡೋಗಿ ಆ ಓನರು ನಿಮಗೆ ಸಂಬಳ ಕೊಡ್ತಾರೆ. ಬಟ್ ನೀವು ತಯಾರು ಮಾಡಿದ ಬಟ್ಟೆನೆಲ್ಲ ತಗೊಂಡೋಗ್ಬಿಟ್ಟು ಅಲ್ಲಿ ಕಸ ತಿಪ್ಪಿಗೆ ಎಸ್ದು ಬಂದರೆ, ಅಯ್ಯೋ ತಿಂಗಳೆಲ್ಲ ಕಷ್ಟಪಟ್ಟು ಇವರೇನಪ್ಪ ಹಿಂಗೆ ಮಾಡಿದ್ರು ಅಂತ ನೀವು ಕಷ್ಟಪಟ್ಟು ಮಾಡಿದವ್ರಿಗೆ ಏನು ಬೇಜಾರಾಗುತ್ತೋ ಹಂಗೆ ನಾನು ಹೇಳಿಯೂ ಕೆಲವೊಮ್ಮೆ ಅವ್ರು ತಗೊಳ್ಳದೆ ಹೋದರೆ ಒಮ್ಮೊಮ್ಮೆ ಬೇಜಾರು ಅನಿಸುತ್ತೆ.
ಹೌದು
ಬರ್ತಾರೆ, ಯಾಕಂದರೆ ಒಂದು 2-3 ತಿಂಗಳಾದ್ಮೇಲೆ ಮತ್ತೆ ಬರ್ತಾರೆ, ಅಯ್ಯೋ ಗುರುಗಳೇ ಅವತ್ತು ನೀವು ಹೇಳಿದ್ರಿ, ಬಟ್ ನಾನು ನಮ್ಮ ಊರಿನಲ್ಲಿ ಯಾರೋ ಹೇಳಿದ್ರು ಅಂತ ತಪ್ಪು ದಾರಿಗೆ ಹೋಗ್ಬಿಟ್ಟೆ, ಅಥವಾ ನೀವು ಹೇಳಿದ್ದು ನಾನು ಪಾಲಿಸಲಿಲ್ಲ, ಈಗ ನನಗೆ ಮತ್ತೆ ಹೊಡೆತ ಹೊಡಿತೈತೆ, ಏನು ಮಾಡಲಿ ಅಂತ.
ಹೌದು ಹೌದು ಗುರೂಜಿ. ಹ್ಮ್.
ನಾನು ಯಾರಿಗೂ ಬೇಜಾರು ಮಾಡ್ಕೊಳ್ಳಲ್ಲ. ಆದರೆ ಒಂದಂತೂ ಅರಿವಾಗೋದೇನೆಂದರೆ, ಭಗವಂತ ನನಗೆ ನೋಡಿ, ನೀವು ಇವತ್ತು ನೀವು ಯಾರೋ ನಾನು ಯಾರೋ, ಒಂದು 10 ನಿಮಿಷ ನನ್ನ ಜೊತೆ ಮಾತಾಡ್ಲಿಕ್ಕೆ ನೀವು ಸಮಯ ಮಾಡ್ಕೊಂಡಿದ್ದೀರಿ ಅಥವಾ ನನಗೆ ಸಮಯ ಕೊಟ್ಟಿದ್ದೀರಿ. ಆ 10 ನಿಮಿಷ ನನಗೆ ಎಷ್ಟು ಹಾರೈಕೆ ಮಾಡ್ತೀರಿ ಅಥವಾ ಎಷ್ಟು ಇದು ಮಾಡಿ, ಅದು ಹೆಂಗೆ ಸಿಕ್ತು? ನಾನು ನನ್ನ ಬದುಕನ್ನು ಒಳ್ಳೆ ರೀತಿಯಲ್ಲಿ ಬದುಕ್ತಿರೋದ್ರಿಂದ ನಿಮ್ಮಂಥ ಸಜ್ಜನರ ಹಾರೈಕೆ ಸಿಗುತ್ತೆ. ನೀವು ಅದನ್ನೇ ಆಗಲಿಂದಲೂ ಹೇಳ್ತಾ ಇದ್ದೀರಿ, ನೀವು ಎಷ್ಟು ಚೆನ್ನಾಗಿ ಹೇಳ್ತೀರಿ, ಎಷ್ಟು ಒಳ್ಳೆ ರೀತಿಯಲ್ಲಿ ಉದಾಹರಣೆ ಕೊಡ್ತೀರಿ, ಎಷ್ಟು ನೀವು ಕಷ್ಟ ನಿಮ್ಮದು ಮರ್ತೇ ಬಿಟ್ಟಿದ್ದೀರಿ, ನೀವು ನನ್ನನ್ನು ಪ್ರಶಂಸಿಸ್ಲಿಕ್ಕೆ ಬಂದಿದ್ದೀರಿ. ಇದು ನನ್ನ ದೃಷ್ಟಿಯಲ್ಲಿ ನಮಗೆ ಸಿಗುವ ಅತಿ ದೊಡ್ಡ ಉಡುಗೊರೆಗಳು. ಅವಾಗ ನಾವು
ನಾನು ಇಯರ್ ಫೋನಲ್ಲಿ ಕೇಳಿ ಕೇಳಿ ನಿಮ್ಮ ವಾಯ್ಸು ನಾನು ಮಾಮೂಲಿ ಬೇರೆ ಯಾರೋ ಮಾತಾಡ್ತಿದ್ದಾರೆ, ನಾನು ಅವ್ರದ್ದು ಕೇಳ್ತಿದ್ದೀನಿ ಅಂತ ಅನ್ಕೊಂತಾ ಇದ್ದೀನಿ ನಾನು. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದ್ರೆ ಹೇಳಕ್ಕೆ ಆಗಲ್ಲ ನಂಗೆ, ಅಷ್ಟು ಚೆನ್ನಾಗಿ ಬರ್ತಿದೆ. ಇನ್ನೂ ಒಂದು ಈ ತರ ಎಡವಿರೋರು ಮಾತ್ರನೇ ಇದನ್ನ ಕೇಳಿಸ್ಕೋಬಾರ್ದು. ಮುಂದೆ ಇವರು ಯಾರಾದ್ರೂ ಕೇಳಿಸ್ಕೊಳ್ಳೋರು ಇದ್ದು ಅವರು ಕೇಳಿಸ್ಕೊಂಡು ಮುಂದೆ ಎಡವಬಾರ್ದು. ಆ ತರ ಕೇಳಿಸ್ಕೊಳ್ರಿ ಎಲ್ಲರೂ. ಮತ್ತೆ ಈ ತರ ನಿಮ್ಮ ರೂಪದಿಂದನಾದ್ರೂ ನಮ್ಮ ಸಮಾಜದಲ್ಲಿ ಈ ತರ ನಡೀತಾ ಇರೋದೆಲ್ಲ ಕಡಿಮೆ ಆಗ್ಲಿ ಅನ್ನೋದೊಂದು ನನ್ ಅನ್ನಿಸ್ತಾ ಐತೆ.
ಬಹಳ ಸಂತೋಷ.
ಆದ್ರೆ ಕೇಳೋರು ಏನ್ ಅನ್ಕೊಂತಾರೋ ಗೊತ್ತಿಲ್ಲ, ಆದ್ರೆ ನಾನ್ ಅನ್ಕೊಂತಾ ಇರ್ತೀನಿ.
ಏನಿಲ್ಲವ, ಯಾರೇನೂ ಅಂದ್ಕೊಳ್ಳಲ್ಲ, ಎಲ್ಲರೂ ನಿಮ್ಮ ಹಾಗೆ ಸಜ್ಜನರಿದ್ದರೆ ತುಂಬ ಹೊತ್ತು ಇಲ್ಲಿ ಉಳಿಯೋಕೆ ಸಾಧ್ಯ ಇಲ್ಲ, ಅಂದರೆ ಮುಂದಕ್ಕೆ ಹೋಯ್ತಾ ಇರ್ತಾರೆ, ಹೌದಲ್ವ? ಹಾಗಾಗಿ ನೀವು ಹೇಳಿರೋ ಪ್ರತಿ ಮಾತನ್ನು ಕೇಳ್ತಾ ಇರೋರ್ಗೂ ಕರೆ ಸಿಕ್ಕರೆ ಅವರು ನನಗೆ ಇದನ್ನೇ ಹೇಳ್ತಾರೆ, ಅವರು ನಿಮ್ಮಾಗೆ ಇರೋರೇ ಕಾರ್ಯಕ್ರಮ ಕೇಳ್ತಾ ಇರೋರು. ಭಾಳ ಒಳ್ಳೆ ಮಾತು ಹೇಳಿದ್ರಿ ಗುರು. ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿಕೊಂಡು ಈ ಆಧ್ಯಾತ್ಮದ ಕಡೆ ಗಮನ ಕೊಟ್ಟು ಅಥವಾ ಈ ಎಲ್ಲ ಕತೆಗಳನ್ನ ಕೇಳಿಕೊಂಡು ನಿಮ್ಮ ಮಾತಲ್ಲಿ ಈಗ ಒಂದು ಪಾಲಿಶ್ ಆಗ್ಬಿಟ್ಟಿದೆ.
ಹೌದು ಹೌದು ಗುರೂಜಿ.
ಎಷ್ಟು ಚೆನ್ನಾಗಿ ಒಳ್ಳೆ ಟ್ಯೂನಾಗಿ ಮಾತಾಡ್ತಿದ್ದೀರಾ ಅಂದರೆ ಸ್ಕ್ರಿಪ್ಟ್ ಬರ್ಕೊಂಡು ರೆಡಿ ಮಾಡ್ಕೊಂಡು ಮಾತಾಡ್ತಾರಲ್ಲ ಹಂಗೆ ಸಖತ್ತಾಗಿ
ಹಾ. ಇಲ್ಲ ಇಲ್ಲ ಗುರುಜಿ, ನಾನು ಹಂಗೆ ಅನ್ಕೊಂಡಿದ್ದೆ, ಬರ್ಕೋಬೇಕು ಮರ್ತೋಗ್ಬಿಡ್ತೀನಿ ಅಂತ. ಫಸ್ಟ್ ಟೈಮ್ ಫಸ್ಟು ಚೆನ್ನಾಗಿದ್ದೀರಾ, ಅಮ್ಮ ಚೆನ್ನಾಗಿದ್ದಾರಾ, ಅಜ್ಜಿ ಚೆನ್ನಾಗಿದ್ದಾರಾ ಅಂತ ಕೇಳಬೇಕು ಅನ್ಕೊಂಡೆ. ಲೈನ್ ಸಿಕ್ಕಿದ ಖುಷಿಯಲ್ಲಿ ಅದು ಮರ್ತೇ ಹೋಯ್ತು ನನಗೆ. ಆ ಥರ ಕೇಳಬೇಕು ಅನ್ನೋದೇ ಮರ್ತೋಯ್ತು.
ಓ, ಯಾಕೆಂದರೆ ನಿಮ್ಮನ್ನು ನಾನು ಎಷ್ಟು ಚಂದ ಮುದ್ದಾಗಿ ಮಾತಾಡ್ಸಿ, ನಿಮಗೆ ಹಿಂದೇನು ಸ್ಕ್ರಿಪ್ಟು ಅಥವಾ ರೆಡಿ ಮಾಡ್ಕೊಬೇಕು ಅಂತಿದ್ರೆ ನೀವು ನಮ್ಮ ಅಣ್ಣನೋ ತಮ್ಮನೋ ಅಕ್ಕನೋ ತಂಗಿನೋ ಕೂತ್ಕೊಂಡು ಮಾತಾಡ್ತೀವಲ್ಲ ಹಂಗೆ.
ಅಮ್ಮ ಎಷ್ಟು ಕಷ್ಟ.
ಅಂದರೆ ನೋಡಿ, ಇಲ್ಲಿ ಮಾತಾಡೋರು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯದಲ್ಲೇ ಬರ್ತಾರೆ ಪಾಪ, ಯಾಕಂದರೆ ಅವರಿಗೆ ಮೊದಲನೇ ಟೈಮ್ ಹಳ್ಳಿಯವರು, ಪಾಪ ರೈತರು ಅಥವಾ ಕೆಲವೊಬ್ಬರು ಗೊತ್ತಾಗಲ್ಲ ಅವ್ರಿಗೆ, ಭಯದಲ್ಲೇ ಇರ್ತಾರೆ. ಬಟ್ ನಾನು ಅವ್ರನ್ನ ಪಕ್ಕದಲ್ಲಿ ಈಗ ಈ ಹೊಲ್ತ ಕೂತ್ಕೊಂಡು ಮಾತಾಡ್ತಾರಲ್ಲ, ಎಲ್ಲೋ ನಿಮ್ಮ ಊಟಕ್ಕೆ ಬಿಟ್ಟ ಕೂತ್ಕೊ ಹಂಗೆ ನಾನು ಅಷ್ಟು ಅವ್ರಿಗೆ ನಾನು ಅವ್ರ ಹಂತಕ್ಕೆ ಇಳಿದು ಮಾತಾಡಿದಾಗ,
ಹೌದು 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 ಗುರುಜಿ. ಹಾ, ಹೌದು, ನೀವ್ ಹೇಳ್ತೀರಲ್ಲ ಭಯ ಪಡ್ಬೇಡಿ ಅಂತ, ಆ ಮಾತ್ ಕೇಳಿದ ತಕ್ಷಣ ಅದ್ ಎಷ್ಟು ಶಕ್ತಿ ಇದೆಯೋ ಏನೋ, ಆ ಭಯನೇ ಹೊರಟೋಗ್ಬಿಡ್ತೈತೆ ಅವ್ರಿಗೆಲ್ಲ.
ಊಟ ಆಯ್ತನಪ್ಪ, ಎಲ್ಲಿದೆಯಾ, ಏನು ಮಾಡ್ಕೊಂಡಿರೋದು, ಅಪ್ಪ ಅಮ್ಮ ಏನು ಮಾಡೋದು, ಇವಿಷ್ಟು ಪ್ರಶ್ನೆ ಮುಗಿಯುವಷ್ಟರಲ್ಲಿ ಆತ ಅಲ್ಲಿ ನನ್ನ ಏನು ನಾನು ಅವ್ರ ಪಕ್ಕಕ್ಕೆ ಹೋಗ್ಬಿಟ್ಟಿರ್ತೀನಿ.
ಹಾ, ಹೌದು ಗುರುಜಿ, ನೀವೆಲ್ಲಾರ ಮನ್ಸಲ್ಲೂ ಈ ತರ ಎಡವಿರೋರ್ ಮನ್ಸಲ್ಲಿ ಎಲ್ಲಾರ್ ಮನ್ಸಲ್ಲೂ ಇರ್ತೀರಾ, ಎಲ್ಲದನ್ನು ಕೇಳ್ಕೊಂತಾರೆ.
ಅಂದರೆ ಒಬ್ಬರು ಅಳಬೇಕು.
ಕೆಲವೊಬ್ರು ತಿಳ್ಕೊಂತಾರೆ, ತಿದ್ಕೊಂಡ್ ನಡೀತಾರೆ, ಒಬ್ರೊಬ್ರು ತಿದ್ಕೊಳ್ಳಲ್ಲ. ಎಷ್ಟ್ ಹೇಳಿದ್ರು ಅದೇ ಗಾದೆ ಐತಲ್ಲ, ನಾಯಿ ಫಲ ಡೊಂಕು ಅಂತ, ಆ ತರ ಆಗ್ಬಿಡ್ತೈತೆ. ಎಷ್ಟೋ ಜನ ನಾನ್ ಮಕ್ಳಿಗೆಲ್ಲ ಹೇಳ್ತಾ ಇರ್ತೀನಿ, ಈ ತರ ತಪ್ಪು ಮಾಡ್ಬಾರ್ದು, ಈ ತರ ತಪ್ಪು ಮಾಡ್ಬಾರ್ದು ಅಂತ, ಈ ತರ ಹೇಳ್ತಿರ್ತಾರೆ, ಕೇಳಿ ಒಂದ್ಸರಿ ಅಂತ.
ಇರ್ಲ,
ಕೆಲವೊಂದ್ ತೋರ್ಸೋದು ಹೇಳೋದು ಹೇಳ್ಬೇಕು ಮಕ್ಳಿಗೂ. ನಿಮ್ ಕಾರ್ಯಕ್ರಮಗಳು ತಪ್ಪೇನೆ ಮಕ್ಳಿಗೆ ತೋರ್ಸಿದ್ರೆ ಯಾರು ಬೇರೆ ರೀತಿ ದಾರಿಗೆ ಹೋಗಲ್ಲ ಅಂತ ಅನ್ಕೊಂತೀನಿ. ಮತ್ತೆ ನಾವು ಚೆನ್ನಾಗಿದ್ದೀವಲ್ಲ, ನಾವೇನ್ ಎಡವಿಲ್ಲ, ಇದನ್ ಕೇಳ್ಬಾರ್ದು, ಇದ್ ಕೇಳೋದ್ ತಪ್ಪು ಅನ್ಕೊಳ್ಳೋದು ತಪ್ಪು. ಕೇಳ್ಬೇಕು, ಮುಂದೆ ನಾವು ಬೇರೆ ದಾರಿಗೆ ಹೋಗಲ್ಲ ಅನ್ನೋದ್ ನಮ್ಗೆ ಉಳಿಸ್ಕೋಬೇಕು.
ನಿಜ ನಿಜ ನಿಜ
ಬೇರೆಯವ್ರು ಯಾರಾದ್ರೂ ಕೇಳೋರಿದ್ರೆ ಎಲ್ಲಾರ್ಗು ಶೇರ್ ಮಾಡ್ಬಿಟ್ಟು ಇದನ್ ಕೇಳಿ ಒಂದ್ ಸ್ವಲ್ಪನಾದ್ರೂ, ನೀವ್ ಅಷ್ಟು ಪ್ರಯತ್ನ ಪಡ್ತಿದ್ದೀರಾ ಅಂದ್ರೆ ನಾವ್ ಇಷ್ಟು ಜನ ಕೇಳ್ತಿದೀವಿ, ಇಷ್ಟ್ ಜನದಲ್ಲೂ ಯಾರಾದ್ರೂ ಒಬ್ರು ಕೇಳಿ ಅವರಿಂದ ಇನ್ನೊಬ್ರಿಗೆ, ಇನ್ನೊಬ್ರಿಂದ ಇನ್ನೊಬ್ರಿಗೆ ಸ್ವಲ್ಪನಾದ್ರೂ ನಿಮಗೆ ಒಂದ್ ಸ್ವಲ್ಪ ಸಪೋರ್ಟ್ ಆಗಿರ್ಬೇಕು ಅನ್ನೋದ್ ಅನ್ಕೊಂತಿದೀನಿ. ಜನಗಳು ಕೇಳ್ಕೊಂತಾರೋ ಬಿಡ್ತಾರೋ, ಕೇಳಿಸ್ತಾರೋ ಕೇಳಿಸ್ಕೊಂತಾರೋ ಗೊತ್ತಿಲ್ಲ.
ಸತ್ಯ. ಇರ್ಲವ್ವ, ನೀವು ನಾಲ್ಕು ಜನ ಕೇಳಿಸ್ತೀರ, ಅದು ನೀವು ನನಗೆ ಮಾಡೋ ಅಥವಾ ಈ ಕಾರ್ಯಕ್ರಮ ಅಥವಾ ಈ ಸಮಾಜಕ್ಕೆ ನಿಮ್ಮಿಂದ ಆಗೋದು ಉಪಕಾರ. ನಾನು ಯಾವಾಗಲೂ ಹೇಳ್ತೀನಿ.
ನಿಮ್ದು ಗುರುಗಳೇ ಎಲ್ಲ ನಿಮ್ದು. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ಜ್ಞಾನ ತಿಳ್ಕೊಂಡು ಇಷ್ಟೆಲ್ಲ ಮಾಡ್ತಿದ್ದೀರಾ, ಅದು ನಮಿಗೋಸ್ಕರ, ನಮ್ ಜನಗಳಿಗೋಸ್ಕರ. ಈ ನನಗೆ ತುಂಬಾನೇ ಖುಷಿ. ಬೇರೆಯವ್ರಿಗೆ ಎಷ್ಟೈತೋ ಏನೋ ಗೊತ್ತಿಲ್ಲ ಗುರುಗಳೇ, ನಾನೇ ಎಷ್ಟು, ನನಗೆ ಕೋಪ ಒಂದ್ ಸ್ವಲ್ಪ ಜಾಸ್ತಿ, ಬೇಗ ಕೋಪ ಮಾಡ್ಕೊಂಡ್ಬಿಡ್ತೀನಿ. ಅದನ್ನ ನಾನು ನಿಮ್ಮ ಹತ್ರನೇ ಮನ್ಸಲ್ಲೇ ಕೇಳ್ಕೊಂಡಿದ್ದೀನಿ, ನಿಮ್ಗೆ ಎಷ್ಟು ತಾಳ್ಮೆ ಐತೆ ಅಷ್ಟು ತಾಳ್ಮೆ ನನಗ್ ಬರ್ಲಿ ಅಂತ ಅನ್ಕೊಂತ ಇರ್ತೀನಿ ಮನ್ಸಲ್ಲೇ. ನನಗೇನು ಕೋಪ ಮಾಡ್ಕೊಂತೀನಿ, ಬೇಗ ಕೋಪ ಬಂದ್ಬಿಡ್ತೈತೆ, ಅದೊಂದು ಅನ್ಕೊಂತ ಇರ್ತೀನಿ. ಆದ್ರೂ ನಿಮ್ ಕಾರ್ಯಕ್ರಮ ಕೇಳಕ್ ನಿಂತ್ಕೊಂಡಾಗಿಂದ ನನಗ್ ಅನ್ನಿಸ್ತಾ ಐತೆ, ನನಗ್ ನಾನೇ ಸ್ವಲ್ಪ ಸ್ವಲ್ಪ ಸರಿ ಹೋಗ್ತಾ ಇದೀನಿ ಅನ್ನಿಸ್ತಾ ಇರ್ತದೆ.
ಅಂದರೆ ಕೋಪ ಬಂದಾಗ ಕೋಪ ಒಳಗಡೆ ಬರಲಿ, ಒಳಗಡೆ ಕುದೀಲಿ, ಬಾಯಿ ಓಪನ್ ಆಗಬಾರ್ದು.
ಹೌದು, ಅದನ್ ತಿಳ್ಕೊಂಡಿದೀನಿ ಗುರುಗಳೇ. ನಾನು ಎಷ್ಟೋ ಸರಿ ನನಗ್ ನಾನೇ ಮಾತಾಡ್ಬಾರ್ದು, ಸುಮ್ನೆ ಇದ್ಬಿಡ್ಬೇಕು. ನನ್ ಮಕ್ಳಿಗೆ ಹೇಳ್ತೀನಿ, ನನ್ ಕೋಪದಲ್ಲಿ ಇದ್ದಾಗ ನನ್ ಮಾತಾಡಿಸ್ಬೇಡ್ರಿ, ಸುಮ್ನೆ ಇದ್ಬಿಟ್ರೆ ಆಮೇಲೆ ನಾನೇ ಸರಿ ಹೋಗಿರ್ತೀನಿ ಅಂತಾನೆ ಹೇಳಿರ್ತೀನಿ ಅವ್ರಿಗೆ.
ನಿಜ ನಿಜ ನಿಜ. ಅದೊಂದು ಸಮಯ ಇದೆಯಲ್ಲ, ಯಾಕಂದರೆ ಕೋಪ ತಣ್ಣಗಾಗುತ್ತೆ. ಆ ಸಮಯದಲ್ಲಿ ಆಡಿದ ಮಾತುಗಳು ತುಂಬ ದೊಡ್ಡ ಗುಂಡಿ ಮಾಡಿಬಿಡ್ತವೆ.
ಹೌದು ಗುರುಗಳೇ, ನಾನು ಇದು ಅದು ಅನುಭವಿಸಿದೀನಿ.
ಅದನ್ನು ಮುಚ್ಚಲಿಕ್ಕೆ ಜೀವನ ಪೂರ್ತಿ ಮಣ್ಣು ಹಾಕಿದ್ರೂ ಆಗಲ್ಲ.
ಅದು ಅನುಭವಿಸ್ಬಿಟ್ಟಿದ್ದೀನಿ ನಾನು. ಅದಕ್ಕೆ ನೆಕ್ಸ್ಟ್ ಟೈಮ್ ನಾನು ಕೋಪ ಮಾಡ್ಕೊಂಡ್ರು ಒಂದು ಸ್ವಲ್ಪ ತಾಳ್ಮೆ. ನಾನು ಗಾರ್ಮೆಂಟ್ಸಲ್ಲೂ ಅಷ್ಟೇ, ಯಾರಾದರೂ ಮಾತಾಡ್ಸಿದ್ರೆ ಕೋಪ ಇದ್ದಾಗ ನಾನು ಏನು ಮಾತಾಡಲ್ಲ, ಸುಮ್ಮನೆ ಇದ್ಬಿಡ್ತೀನಿ. ಅಂದರೆ ಕೆಲವ್ರಿಗೆ ನಮ್ಮ ಫ್ರೆಂಡಿಗೆ ಗೊತ್ತು ಕೋಪ ಬಂದಾಗ ಮಾತಾಡಲ್ಲ, ನಂಗೆ ಸ್ವಲ್ಪ ಕೋಪ ಜಾಸ್ತಿ ಅಂತ, ಅವರು ಹಂಗೆ ಸುಮ್ಮನಾಗ್ತಾರೆ. ಅವ್ರು ಎಷ್ಟೇ ಮಾತಾಡ್ಸಿದ್ರು ನಾನು ಮಾತಾಡಿರಲ್ಲ.
ಹೌದು,
ಅದು ಕೋಪ ಒಂದು ಸ್ವಲ್ಪ ನನಗೆ ತಣ್ಣಗಾಗಬೇಕು ಅಂದ್ಕೊಂಡಿದ್ದೀನಿ, ನಿಮ್ಮ ಆಶೀರ್ವಾದ.
ಆಗಬೇಕು ಆಗಬೇಕು, ಬೇರೆ ದಾರಿ ಇಲ್ಲ. ಯಾಕಂದರೆ ಅದು ಯಾರನ್ನೇ ಏನು ಕೊಲ್ಲುತ್ತೋ ಗೊತ್ತಿಲ್ಲ, ನಮ್ಮನ್ನಂತೂ ಕೊಂದು ಹಾಕ್ಬಿಡುತ್ತೆ.
ಹ್ಞೂ ಹೌದು ಹೌದು ಗುರುಗಳೇ,
ಆಯಿತಾ? ನಮಗೆ ನಾವು ಕೊಟ್ಟುಕೊಳ್ಳೋ ವಿಷ ಅದು, ಒಂದು ತೊಟ್ಟು ವಿಷ ಇದ್ದಂಗೆ ಅದು. ಹಾಗಾಗಿ ಕೋಪ ಬಂದಾಗಲೆಲ್ಲ ನಮಗೆ ಆದರ್ಶವಾಗಿರೋ ಒಬ್ಬ ವ್ಯಕ್ತಿಯನ್ನು ಕಣ್ಣು ಮುಂದೆ ತಂದ್ಕೊಂಬಿಡ್ಬೇಕು ತಕ್ಷಣ.
ಹೌದು.
ಈಗ ನಾನು ಪ್ರತಿ ಸಾರಿ ಅಂಥದ್ದೇನೋ ಪರಿಸ್ಥಿತಿಗಳು ಬಂದಾಗ ಕೃಷ್ಣ ಇದನ್ನು ಹೆಂಗೆ ನಿಭಾಯಿಸ್ತಿದ್ದ ಅಂತ ಒಂದೇ ಸಲ ಕೃಷ್ಣ ಆಗ್ಬಿಡ್ಬೇಕು. ಅದೊಂದು ಕೆಲವು ನೋಡೋರಿಗೆ ನಾಟಕೀಯ ಅನ್ಸಬಹುದು.
ಹ್ಞೂ ಹಾಂ
ನಮಗೆ ಒಬ್ಬರು ಯಾರೋ ಗುರುಗಳು ಹೇಳೋರು, ನಾನು ಒಂದೇನೋ ಕಷ್ಟ ಬಂದಾಗ ಇದು ವಿವೇಕಾನಂದರು ಬಂದಿದ್ರೆ ಏನು ಮಾಡೋರು ಅಂತ ಫಸ್ಟ್ ತಲೆಗೆ ತಗೊಂಬಿಡ್ತೀನಿ. ಆಗ ಆ ಮಹಾನುಭಾವರು ಕೋಪ ಮಾಡ್ಕೊಳ್ಳೋದು, ಅಸೂಯೆ ಪಟ್ಕೊಳ್ಳೋದು, ಕೂಗಾಡೋದು, ಕಿರ್ಚಾಡೋದಂತೂ ಮಾಡ್ತಿರಲಿಲ್ಲ. ಹಂಗಾರೆ ನಾನು ಹಂಗೆ ಮಾಡಬಾರ್ದು ಅಂದರೆ ಇದೆಲ್ಲ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನಡೆದೋಗುತ್ತಂತ ಅವ್ರಿಗೆ. ಅಂದರೆ ಒಬ್ಬ ದೊಡ್ಡ ವ್ಯಕ್ತಿಯನ್ನು ಆದರ್ಶವಾಗಿಟ್ಟುಕೊಂಡ್ರೆ ಅವರು ಈ ಸಂದರ್ಭ ಬಂದಿದ್ರೆ ಏನು ಮಾಡ್ತಿದ್ರು ಅಂತ ಯೋಚನೆ ಮಾಡಿದಾಗ ನಮಗೊಂದು ದಾರಿ ಕಾಣುತ್ತೆ ಅಂತ ದೊಡ್ಡವರು ಹೇಳೋರು. ಹಂಗೆ ನಿಮಗೆ ತುಂಬ ಆದರ್ಶ ವ್ಯಕ್ತಿ ಅಂತ ಅನ್ಸ್ಕೊಂಡವ್ರನ್ನ ನೆನ್ಸ್ಕೊಂಬಿಡ್ಬೇಕಾಗ ಅವಾಗ ಎದುರುಗಡೆ ಇರೋವೆಲ್ಲ ಮಾಯವಾಗಿ ನಿಮಗೆ ಅವರೇ ಮಾತ್ರ ಕಾಣಬೇಕು.
ಹೌದು
ಆಗ ನಿಮಗೆ ಎಲ್ಲ ದಾರಿ ಕಾಣುತ್ತೆ. ಆ ಗುರುಗಳೇ ಅಥವಾ ಆ ಮಹಾನುಭಾವರೇ ಬೆಳಕು ತೋರಿಸ್ತಾರೆ. ಅದಕ್ಕೊಂದು ಶಕ್ತಿ ಇದೆಯವ, ಅದನ್ನು ಕೇರ್ಲೆಸ್ ಮಾಡೋಂಗಿಲ್ಲ. ಅದನ್ನು ಬಿಟ್ಬಿಟ್ಟು ಯಾರು ಏನೋ ಅಂದರು ನಾನು ಏನೋ ಅಂದ್ಬಿಟ್ಟೆ, ಇದು ಹಿಂಗಾಗಬಾರ್ದು. ನಿಮಗೆ ಕೋಪ ಬಂದಾಗಲೆಲ್ಲ ಬಾಯಿ ಓಪನ್ ಆಗಬಾರ್ದು. ಮನಸ್ಸೊಳಗಡೆ ಸಾವಿರ ಬೈಕೊಳ್ಳಿ, ಸಾವಿರ ಮಾಡಿ, ಯಾಕಂದರೆ ಅವು ನಿಧಾನಕ್ಕೆ ಒಳಗಡೆನೇ ಸತ್ತು ಹೋಗ್ತವೆ. ಆದರೆ ಬಾಯಿ ಬಿಟ್ಟು ಆಚೆ ಏನು ಆಡಿಬಿಟ್ಟಿದ್ದೀರಿ ಅದನ್ನು ವಾಪಸ್ ತಗೊಳಕ್ಕಾಗಲ್ಲ. ಅದೊಂಥರ ಬಿಟ್ಟು ಬಾಣದ ಥರ.
ಹೌದು ಗುರುಗಳೇ.
ಬಾಣ ಬಿಡೋಕ್ಕಿಂತ ಮುಂಚೆ ನಾನು ಎಲ್ಲಿಗೆ ಬಿಡಬೇಕು, ಇಲ್ಲ ನಾನು ಬಿಡಬಾರ್ದು, ಎರಡೂ ನಿರ್ಧಾರ ಮಾಡ್ಬೋದು ಬಾಣ ಇನ್ನೂ ಕೈಲಿದ್ದಾಗ. ಆದರೆ ಬಿಟ್ಟ ಮೇಲೆ ಅಯ್ಯೋ ಇಲ್ಲಿ ಬಿಡಬಾರ್ದಿತ್ತು, ಏ ಬಾಣ ಈ ಕಡೆಗೆ ಹೋಗಪ್ಪ ಅಂದರೆ ಅದು ಕೇಳುತ್ತಾ? ಬಿಡೋಕ್ಕಿಂತ ಮುಂಚೆ ಇರಬೇಕಿತ್ತು ಅದು.
ನಾನು ಗೌತಮ ಬುದ್ಧ ಅವ್ರದ್ದು ವಿಡಿಯೋಸ್ ನೋಡ್ತಾ ಇದ್ದೆ. ಯಾಲೇ 2 ವರ್ಷ ಆಗಿರ್ಬೇಕು ಅನ್ಕೊಂತೀನಿ, 2 ವರ್ಷ ಜಾಸ್ತಿ ಆಗಿರ್ಬೇಕು. ಅವರು ಅವ್ರ ಶಿಷ್ಯಂದ್ರಿಗೆ ಹೇಳಿರ್ತಾರೆ, ಅಲ್ಲಿ ಕೊಚ್ಚೆ ನೀರಿರುತ್ತೆ ನಿಂತಿರೋದು, ನೀರ್ ತಗೊಂಡ್ ಬಾ ಅಂತ ಹೇಳ್ಬಿಟ್ಟು. ಅದ್ ನನಗೆ ಸರಿಯಾಗಿ ಹೇಳಕ್ ಬರ್ತಿಲ್ಲ, ನಿಮಗೆ ಗೊತ್ತಿದ್ರೆ ನೀವು ಅರ್ಥ ಮಾಡ್ಕೊಳ್ಳಿ.
ಹೌದು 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 ಹೌದು,
ಅದು ಅಂದ್ರೆ ಅದು ಇದೇನೋ ಎತ್ತಿನ ಗಾಡಿ ಹೋಗಿರುತ್ತೆ, ಅದೆಲ್ಲ ಕೆಸರಾಗಿರ್ತೈತೆ, ನೀರು ತಿಳಿ ನೀರು ಇರಲ್ಲ.
ವಾಪಸ್ ಬರ್ತಾನೆ ಅಂತ ಕೊಳಚೆ ಆಗಿರುತ್ತೆ.
ಅದ್ ತಗೊಂಬಾ. ಇಲ್ಲ ಗುರುಗಳೇ ಅದು ನೀರಿಲ್ಲ, ತಿಳಿ ನೀರಿಲ್ಲ, ಎಲ್ಲ ಕೊಚ್ಚೆ ಆಗ್ಬಿಟ್ಟೈತೆ ಅಂತ ಹೇಳ್ತಾರೆ. ಅರ್ಧ ಗಂಟೆ ಬಿಟ್ಕೊಂಡು ಹೋಗು ಅಂತ ಮತ್ತೆ ಕಳಿಸ್ತಾರೆ. ಅರ್ಧ ಗಂಟೆ ಬಿಟ್ಟು ಹೋದ್ರು ಸ್ವಲ್ಪ ಸ್ವಲ್ಪ ಆಗಿರುತ್ತೆ, ಮತ್ತೆ ಕಳಿಸ್ತಾರೆ. ಅವಾಗ ತಿಳಿ ನೀರ್ ಸಿಗುತ್ತೆ. ಇದೇ ತರನೇ ಕೋಪ ಸ್ವಲ್ಪ ಸ್ವಲ್ಪ ತಣ್ಣಗಾಗುತ್ತೆ ಅನ್ನೋದನ್ನ ಆ ವಿಡಿಯೋದಿಂದ ಕಲ್ತ್ಕೊಂಡಿದ್ದೆ ನಾನು, ಸ್ವಲ್ಪ ಕೇಳಿಸ್ಕೊಂಡಿದ್ದೆ.
ಓ ಅದಕ್ಕೆ ಕಡೆಯ ಬಾರಿ ತಂದಾಗ ಗುರುಗಳೇ ಈ ಬಾರಿ ಹೋಗಪ್ಪ, ಈ ಸಾರಿ ನೋಡ್ಕೊಂಡು ಬಾ. ಇಲ್ಲ ಗುರುಗಳೇ ಇನ್ನೂ ಸ್ವಲ್ಪ ಹಾಗೆ ಮೇಲ್ಮೇಲೆ ಕೊಳಚೆ ಇದೆ. ಹೌದಾ, ಅಷ್ಟೊತ್ತಿರಪ್ಪ, ಒಂದು 10 ನಿಮಿಷ ಬಿಟ್ಟು ಹೋಗಪ್ಪ. ಹಿಂಗೆ ಕಡೆ ಬಾರಿ ಹೋದಾಗ ಗುರುಗಳೇ ಈ ಬಾರಿ ಚೆನ್ನಾಗಿತ್ತು ತಗೊಳ್ಳಿ ಅಂದಾಗ, ಆನಂದ ಹೋಗಿದ್ದಲ್ಲಪ್ಪ, ನೀನು ಹೆಂಗೆ ಅದನ್ನು ಶುದ್ಧ ಮಾಡಿದೆ ನೀರ ಅಂತ.
ಹೌದು. ಹಾ.
ಇಲ್ಲ ಗುರುಗಳೇ ನಾನೇನು ಶುದ್ಧ ಮಾಡಲಿಲ್ಲ, ನೀವು ಹೇಳ್ದಂಗೆ ಒಂದು ಅರ್ಧ ಗಂಟೆ ಬಿಟ್ಟು ಹೋದೆ, ಅದೇ ಕೊಳೆಯೆಲ್ಲ ಕೆಳಗಡೆ ಹೋಗಿ ತಿಳಿ ನೀರು ಮೇಲಿತ್ತು ಅಂತ.
ಹ್ಮ್.
ಗುರುಗಳು ಹೇಳ್ತಾರೆ, ಅಯ್ಯ ಬದುಕಲ್ಲಿ ಬರೋ ಕಷ್ಟಗಳು ಒಂಥರ ಕೋಪದ ತಾಪದ ಸಮಯಗಳು ಹೀಗೇನಪ್ಪ, ನೀವೇನೂ ಮಾಡಬೇಕಾಗಿಲ್ಲ, ಅಥವಾ ಏನು ಗೋಣಿ ಚೀಲ ತಾಂಡು ಅದನ್ನು ಕ್ಲೀನ್ ಮಾಡೋದು ಬೇಕಿಲ್ಲ, ಸುಮ್ಮನಿದ್ರೆ ಸಾಕು. ಸ್ವಲ್ಪ ಸಮಯ ಆದಮೇಲೆ ಆ ಕೊಳಚೆಯೆಲ್ಲ ಕೆಳಗೆ ಹೋಗಿ ತಿಳಿ ನೀರು ಮೇಲೆ ಬರುತ್ತೆ.
ಹೌದು ಗುರುಗಳೇ.
ಹಾಗೆ ಮನಸ್ಸು ತಿಳಿಯಾದ ಮೇಲೆ ಸತ್ಯಾಸತ್ಯತೆಗಳು ಗೋಚರ ಆಗ್ತವೆ. ಆ ಕೋಪದಲ್ಲಿದ್ದಾಗ ಸುಳ್ಳು ಸತ್ಯ ಥರ ಕಾಣುತ್ತೆ, ಸತ್ಯ ಸುಳ್ಳು ಥರ ಕಾಣುತ್ತೆ. ಅದನ್ನೇ ನಂಬ್ಕೊಂಡು ನೀವೇನೇನೋ ಮಾಡಿಬಿಡ್ತೀರಾ. ಹಾಗಾಗಿ ಹೇಗೆ ನೀರು ತಾನಾಗಿ ಶುದ್ಧವಾಯಿತೋ ಹಾಗೆ ಬದುಕು ಅಥವಾ ದುಃಖದ ಕೋಪದ ಸಮಯಗಳು ಜಗಳಗಳು ಶಾಂತವಾಗುತ್ತವೆ. ಬಟ್ ನಿಮ್ಮ ಹಸ್ತಕ್ಷೇಪ ಇರಬಾರ್ದು, ನೀವು ಇನ್ವಾಲ್ವ್ ಆಗಬಾರ್ದು.
ಹ್ಮ್.
ಇಲ್ಲ ನಾನು ಮಾತಿನ ಮೂಲಕ ಸರಿ ಮಾಡಿಬಿಡ್ತೀನಿ ಅಂತ ಹೋದರೆ ಅದು ಇನ್ನೂ ಬಗಡ ಆಗುತ್ತೆ.
ಎಷ್ಟ್ ಅದೇ ಗುರುಗಳೇ, ಇನ್ನೂ ಸ್ವಲ್ಪ ನನ್ದು ಸುಮಾರು ಎಲ್ಲ ತಿಳ್ಕೊಂಡಿದೀವಿ ಅಂತ ಅನ್ಕೊಳ್ಳೋದು ತಪ್ಪು, ಇನ್ನು ತಿಳ್ಕೊಳ್ಳೋದು ಬೇಜಾನ್ ಇರ್ತೈತೆ. ಎಲ್ರಿಗೂ ಹೇಳೋದು ನನ್ನ ಮನ್ಸಲ್ಲೂ ಅಷ್ಟೇ ಎಷ್ಟು ತಿಳ್ಕೊಳ್ಳೋದಿದೆ ನಾನ್ ಅನ್ಕೊಳ್ಳೋದು, ಬೇರೆಯವ್ರದೆಲ್ಲ ಬೇಡ, ನಾನೇ ಎಷ್ಟು ತಿಳ್ಕೊಬೇಕು, ಇನ್ನು ಬೇಜಾನ್ ಇದೆ ತಿಳ್ಕೊಳ್ಳೋದು, ಅದನ್ನೆಲ್ಲ ತಿಳ್ಕೊಬೇಕು. ನನ್ಗೆ ಗೊತ್ತಿರೋ ಅಷ್ಟು ಒಳ್ಳೇದ್ ಮಾಡ್ಬೇಕು. ಒಬ್ರಿಗಾದ್ರೂ ಹಸುವು ಅಂತ ಬಂದವ್ರಿಗೆ ಒಬ್ರಿಗಾದ್ರೂ ಊಟಕ್ಕೆ ಇಡೋ ಶಕ್ತಿ ದೇವ್ರು ನನಗ್ ಕೊಡ್ಲಿ. ನನ್ ಮಕ್ಳಿಗೆ ಮತ್ತೆ ನಮ್ ಮನೆ ಕುಟುಂಬಕ್ಕೆ ಎಲ್ಲದಕ್ಕೂ ಒಳ್ಳೇದಾಗ್ಲಿ. ಯಾರಿಂದನೂ ಏನು ದ್ವೇಷ ಮಾಡ್ಬಾರ್ದು. ಏನೋ ಒಂದ್ ನಮ್ ಕೈಲಾದಷ್ಟು ಸಹಾಯ ಮಾಡ್ಕೊಂಡು ದೇವ್ರು ಕೊಟ್ಟಿರೋದು ಒಂದ್ ಜೀವನ ಮಾಡ್ಕೊಂಡು ಒಳ್ಳೆ ರೀತಿಯಿಂದ ಹೋಗ್ಬೇಕು ಅನ್ನೋದು ಒಂದ್ ಆಸೆ ಐತೆ. ಆದ್ರೆ ನಂಗ್ ಶನೇಶ್ವರ ಸ್ವಾಮಿ ನಂಗ್ ಅಪ್ಪಾಜಿ ತರ, ನಾನು ಅವ್ರನ್ನ ಯಾವತ್ತೂ ಅಪ್ಪಾಜಿ ಅಪ್ಪಾಜಿ ಶನೇಶ್ವರ ಸ್ವಾಮಿ ಅಂತ ಅನ್ಕೊಂಡು ಭಕ್ತಿಯಿಂದ ಅನ್ಕೊಂಡಿದೀನಿ.
ಅದೇನವ
ಅವ್ರು ನನ್ಗೆ ಯಾವಾಗ್ಲೂ ನನ್ ಜೊತೆಲೇ ಇರ್ತೀನಿ ಮಗ್ಳೇ ಅನ್ನೋ ತರಾನು ಕನ್ಸಲ್ಲೆಲ್ಲ ಬಂದು ಹೇಳಿದಾರೆ. ಅವ್ರು ಕೆಲವ್ರು ಒಬ್ರು ನಂಬ್ತಾರೆ, ಕೆಲವ್ರು ನಂಬಲ್ಲ. ನಾನ್ ಮಾತ್ರ ನಂಬಿದೀನಿ, ನನ್ಗೆ ದಾರಿ ತೋರಿಸಿದ.
ನಂಬುತ್ತಾರೆ, ತಪ್ಪೇ ಇಲ್ಲ. ಯಾವಾಗಲೂ ಅಷ್ಟೇ, ಜ್ಞಾನ ಅಂದರೆ ಏನನ್ನೂ ತಿಳ್ಕೊಳ್ಳೋದಲ್ಲ, ಜ್ಞಾನ ಅಂದರೆ ಇರುವ ಕೆಟ್ಟದ್ದನ್ನು ಹೊರಗಡೆ ಹಾಕೋದು. ಈಗ ನಿನಗೊಂದು ಲೋಟದಲ್ಲಿ ಕೊಳಚೆ ನೀರು ಅರ್ಧ ಮಾತ್ರ ಕೊಳಚೆ ನೀರು ಲೋಟ ಕೊಟ್ಬಿಟ್ಟು ಅದಕ್ಕೆ ಫುಲ್ ನೀರು, ಶುದ್ಧ ನೀರು ತುಂಬವ ಅಂದರೆ ಏನು ಮಾಡ್ತೀವಿ? ಮೊದಲು ಇರೋ ಕೊಳಚೆ ನೀರು ಆಚೆಗೆ ಚೆಲ್ಬಿಟ್ಟು ಆಮೇಲೆ ಶುದ್ಧ ನೀರು ತುಂಬ್ತೀವಿ. ಹಂಗೆ ನಮ್ಮ ಒಳಗಡೆ ಇರೋ ಈಗಾಗಲೇ ಕೋಪ, ತಾಪ, ಅಸೂಹೆ ಇವುಗಳು ಏನು ಸ್ವಲ್ಪ ಇದೆ ಕೊಳಚೆ ನೀರು ಥರ, ಇದ್ರ ಮೇಲೆ ನೀನು ಏನೇ ಜ್ಞಾನ ತುಂಬಿದ್ರು ಆ ಕೊಳಚೆ ಜೊತೆ ನೀನು ಎಷ್ಟು ಶುದ್ಧ ನೀರು ಹಾಕಿದ್ರು ಮತ್ತು ಕೊಳಚೆ ನೀರೇ ಅದು.
ಹೌದು ಗುರುಗಳೇ. ಹೌದು ಗುರುಗಳೇ.
ಮೊದಲು ಇರುವ ಕೊಳಚೆಯನ್ನೆಲ್ಲ ಆಚೆ ಚೆಲ್ಬಿಟ್ಟು ಆಮೇಲೆ ಹೊಸ ನೀರು ಹಾಕಬೇಕು.
ನಾನು
ಬಾ
ಅದೇ ಅನ್ಕೊಂತಾನೆ ಇರ್ತೀನಿ, ಅನ್ಕೊಂಡಿದೀನಿ, ಚೇಂಜ್ ಆಗ್ತೀನಿ. ನೀವು ನಿಮ್ಮ ಇದನ್ನ ಕೇಳಕ್ಕೆ 3 ತಿಂಗಳಿಂದ ನಾನು ಎಷ್ಟೋ ಚೇಂಜ್ ಆಗಿದ್ದೀನಿ.
ಮಾಡವ ಮಾಡವ.
0.25% ಅಲ್ಲ, 10% ಆದ್ರೂ ಚೇಂಜ್ ಆಗಿದ್ದೀನಿ.
<laughs>
ಇನ್ನು ಕೇಳ್ತಾ ಕೇಳ್ತಾ ಇದ್ರೆ ಇನ್ನೂ ಚೇಂಜ್ ಆಗ್ತೀನಿ ಅನ್ನೋ ನಂಬಿಕೆ ಇದೆ.
ಆಗಲಿ ತಾಯಿ, ನಿಮ್ಮಲ್ಲಿರೋ ಸದ್ಗುಣ, ನಿಮ್ಮಲ್ಲಿರೋ ಒಂದು ಏನೋ ಒಂದು ಶಾಂತತೆಯ ಮಾತಾಡ್ತೀರಿ, ಗ್ರೇಟ್, ಭಾಳ ಖುಷಿ ಆಯಿತು. ಒಂದು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿಕೊಂಡು ಈ ಮಟ್ಟಿಗೆ ಆಧ್ಯಾತ್ಮಿಕ ಪ್ರಜ್ಞೆ ಇಟ್ಕೊಂಡಿದ್ದೀರಿ, ಅದು ನಿಮ್ಮನ್ನು ಕೈ ಹಿಡಿದು ನಡೆಸುತ್ತೆ. ಕೋಪ ತಾಪ ಸಾಧಿಸೋದೇನೂ ಇಲ್ಲ, ಕಳ್ಕೊಳ್ಳೋದೇ ಹೆಚ್ಚು. ಬೇಡ, ಯಾರೇನಾದರೂ ಅದ್ಲಿ ಶನೇಶ್ವರ ಕಾಪಾಡ್ತಾನೆ, ಭಗವಂತ ಕಾಪಾಡ್ತಾನೆ. ಯಾಕಂದರೆ ಜನಗಳ ಕಣ್ಣಿಗೆ ಒಳಿತು ಕೆಡುಕು ಥರನೇ ಕಾಣುತ್ತೆ, ಆದರೆ ದೈವದ ಕಣ್ಣಿಗೆ ಒಳ್ಳೇದು ಒಳ್ಳೇದಾಗಿ ಕಾಣುತ್ತೆ. ಅವನು ಅದನ್ನು ಮಿಸ್ಟೇಕ್ ಮಾಡ್ಕೊಳ್ಳಲ್ಲ. ಆದರೆ ಜನರಿಗೆ ಮಿಸ್ಟೇಕ್ ಮಾಡ್ಕೊಳ್ಳಿಕ್ಕೆ ಅವ್ರವ್ರದ್ದೇ ಕಾರಣಗಳಿದ್ದಾವೆ. ನೀನೇನೇ ದಾನ ಧರ್ಮ ಮಾಡಿದ್ರು ಎಲ್ಲಿ ಯಾರ ಮನೆ ಹಾಳು ಮಾಡ್ತಾನೆ ಮಾಡ್ತಾವಳೆ ಅಂತಾರೆ. ಜನರ ಕಣ್ಣು ಹಾಗೆ, ಅದು ಬೇಡ ನಿನಗೆ. ಅವ್ರು ಏನಾದರೂ ಅನ್ಲಿ, ಬಾಯಿ ತೆರಿಬೇಡ, ಕೆಲಸ ಶ್ರದ್ಧೆಯಿಂದ ಮಾಡು, ದುಡಿಮೆ ಮಾಡ್ಕೊ, ಆಪತ್ಕಾಲಕ್ಕೆ ಅಂತ ಸ್ವಲ್ಪ ಕೂಡಿಟ್ಕೋ. ನಿನ್ನ ಕರ್ತವ್ಯ ತಾಯಿಯಾಗಿ, ಹೆಂಡತಿಯಾಗಿ, ಸೊಸೆಯಾಗಿ ಅಥವಾ ಏನು ನಿನ್ನ ಕರ್ತವ್ಯ ನೀನು ಮಾಡು. ಮಿಕ್ಕಿದ್ದ ಇಂಥ ಸಮಯದಲ್ಲಿ ಇಂಥ ವಿಚಾರಗಳನ್ನ ಕೇಳಿಕೊಂಡು ನಿನ್ನ ಅಂತರಂಗವನ್ನು ಶುದ್ಧೀಕರಿಸ್ಕೊಳ್ತಾ ಬಾ. ಆಮೇಲೆ ಅನಿಸುತ್ತೆ ಇಲ್ಲಿ ಯಾರೂ ಕೆಟ್ಟವರಿಲ್ಲ, ನಮ್ಮೊಳಗಡೆ ಒಂದಷ್ಟು ಕಲ್ಮಶ ಇದ್ದಿದ್ದರಿಂದ ಎಲ್ಲ ಹಂಗೆ ಕಾಣ್ತಿದ್ರು ಅಂತ ನಿಮಗೆ ಗೊತ್ತಾಗುತ್ತೆ.
ಹೌದು ಗುರುಗಳೇ.
ಆಗಲಿ, ಎಲ್ಲ ಒಳ್ಳೆಯದಾಗಲಿ.
ಆದ್ರೆ ನೀವು ಸಾಂಗ್ ಎಲ್ಲ ಚೆನ್ನಾಗಿ ಹೇಳ್ತೀರಾ ಗುರುಗಳೇ. ಆದ್ರೆ ನಾನು ಒಂದ್ ಸಾಂಗ್ ಹೇಳ್ಸ್ಬೇಕು, ನಿಮ್ಮಿಂದ ಕೇಳಿದ್ರೆ ಅದಕ್ಕೆ ಅರ್ಥ ತುಂಬಾ ಇದೆ. ಇವಾಗ ಹೇಳಿಲ್ಲ ಅಂದ್ರೂ ಪರವಾಗಿಲ್ಲ, ಬೇರೆ ಟೈಮ್ ಹೋಗಿ ಇಲ್ಲ ಲಾಸ್ಟ್ ಟೈಮ್ ಆಗಾದ್ರೂ ಹೇಳಿ. ಅದು ಕುರುಬನ ರಾಣಿ ಮಾಂಗಲ್ಯ ಮಾಂಗಲ್ಯ ಸಾಂಗ್ ಇದೆಯಲ್ಲ ಗುರುಗಳೇ, ಅದು ಮೆಸೇಜು ಮಾಡಿದ್ದೆ ನಾನು ಫೇಸ್ಬುಕ್ ಅಲ್ಲಿ ಮತ್ತೆ ಯೂಟ್ಯೂಬ್ ಅಲ್ಲಿ.
ಹೌದಾ?
ಅದು ಚೆನ್ನಾಗಿದೆ ಸಾಂಗ್. ಅದು ನಿಮ್ಮ ಬಾಯಿಂದ ಕೇಳಿದ್ರೆ ಈ ನಮ್ ಸಂಸಾರದ್ ಏನಿದೆ ಅದ್ರಲ್ಲೆಲ್ಲದೂನು ಅದ್ರ ಅರ್ಥ ಬರ್ತೈತೆ. ನಿಮ್ಮಿಂದ ಕೇಳ್ಬೇಕು ಅನ್ನೋದು ಒಂದ್ ಆಸೆ ಐತೆ.
ಖಂಡಿತ. ನಾನು ಆ ಸಾಂಗ್ ಕೇಳಿಲ್ಲ, ಬಟ್ ಕೇಳ್ಬಿಟ್ಟು ಖಂಡಿತ ಮುಂದಿನ ಬಾರಿ ಹಾಡ್ತೀನವ್ವ.
ಆಯ್ತು ಆಯ್ತು ಆಯ್ತು. ಅದು ಅರ್ಥ ಚೆನ್ನಾಗಿದೆ ಗುರುಗಳೇ.
ನಿಮಗೋಸ್ಕರ ಹಾಡೇ ಹಾಡ್ತೀನಿ.
ನಿಮ್ ಕಾರ್ಯಕ್ರಮದಿಂದ ಅದು ಅರ್ಥ ಹೇಳಿದ್ರೆ ಜನಗಳಿಗೆ ಸ್ವಲ್ಪ ಆ ಸಾಂಗಿಂದನಾದ್ರೂ ಸ್ವಲ್ಪ ಅರ್ಥ ತಿಳ್ಕೊಂತಾರೆ ಅನ್ನೋದಿದೆ.
ಅದು
ಆಯಿತು, ಖಂಡಿತ ಇವತ್ತೇ ಕೇಳ್ತೀನಿ, ಸಮಯ ಬಂದಾಗ ನಾನು ಹಾಡ್ತೀನವ್ವ. Thank you ಅದನ್ನು ಸಜೆಸ್ಟ್ ಮಾಡಿದ್ದಕ್ಕೆ. ನೀವು ಕೇಳೋ ಹಾಡುಗಳಲ್ಲಿ ನಿಮ್ಮ ವ್ಯಕ್ತಿತ್ವ ಎಂಥದ್ದು ಅಂತ ಗೊತ್ತಾಗುತ್ತೆ, ಹೌದಲ್ವಾ? ಹಂಗೆ ಇವತ್ತಿಗೆ ನೋಡಿ ನೀವೆಷ್ಟು, ಈಗ ನಾನು ನಮ್ಮ ಒಬ್ರು ಯಾರೋ ಗೆಳೆಯರು ಹೇಳ್ತಾಯಿದ್ರು, ಏನು ಗುರುಗಳೇ ನಿಮ್ಮ ಮೊಬೈಲ್ ತೆಗೆದ್ರೆ ಬರೀ ಕೃಷ್ಣನಾಡು, ರಾಮನಾಡು, ಅದರಲ್ಲೂ ಕೆಲವೊಂದು ಈ ತವರಿಗೆ ತಂಗಿ ತವರಿಗೆ ಬಾ ತಂಗಿ ಹಾಡುಗಳು ಬರೀ ಇಂಥವೇ ಇಟ್ಟಿದ್ದೀರ, ಯಪ್ಪ ನಾನು ಕೇಳವೇ ಅಂಥವು ಕಣೆಯ ಅಂತ.
ನಾನು ಅನ್ಕೊಂತಿದ್ದೆ ಗುರುಗಳೇ, ಎಲ್ಲದ್ರಲ್ಲೂ ಈ ತರ ಸಾಂಗ್ ಐತೆ, ಒಂದು ಈ ತರ ಸಾಂಗ್ ಇಲ್ಲ.
ಅಂದರೆ
ಕೇಳಿದ್ರೆ ಏನ್ ಅನ್ಕೊಂತಾರೆ, ಹೇಳ್ತಾರೋ ಇಲ್ವೋ. ಅದು ನಾನು ಏನ್ ಅನ್ಕೊಂತಿದ್ದೆ, ಲೇಡೀಸ್ ಹೇಳಿರೋ ಸಾಂಗ್ ಹೇಳ್ತಾರೋ ಇಲ್ವೋ, ಜೆಂಟ್ಸ್ ಹೇಳಿರೋದ್ ಮಾತ್ರನೇ ಹೇಳ್ತಾರೋ ಏನೇನೋ ಅನ್ಕೊಂತಿದ್ದೆ.
ಓ ಅದು ಲೇಡೀಸ್ದ ಅದು
ಅಲ್ಲ, ಇಲ್ಲ ಇಲ್ಲ, ಲೇಡೀಸ್ದು ಇದೆ, ಲೇಡೀಸ್ದೇ ಇರೋದು ಹಂಗ್ ಅನ್ಕೊಂತಿದ್ದೆ ನಾನು. ಅದ ಆ ತರ ಲೇಡೀಸ್ ಆದ್ರೇನು ಜೆಂಟ್ಸ್ ಆದ್ರೇನು ಎರಡು ಒಂದೇ ನಿಮ್ಗೆ.
ಅಷ್ಟೇ ಅಷ್ಟೇ,
<laughs> ಅದೇ ನಾನ್ ಹಂಗ ಅನ್ಕೊಂತಿದ್ದೆ, ಹೇಳ್ತಾರೋ ಇಲ್ಲ ಅಂತ.
ಅರ್ಥ ಅರ್ಥ ಇರಬೇಕಷ್ಟೇನವ. ನಾನೀಗ ಕೇಳೋದು ಹೆಂಗೆ ಗೊತ್ತಾ, ತಂದೆ ಕೊಡಿಸೋ ಸೀರೆ, ಮತ್ತು ಮಾದೇಶ್ವರನ ಹಾಡುಗಳು, ಕೃಷ್ಣನ ಹಾಡುಗಳು, ಮತ್ತು ಹಳೇ ಹಳೇ ಹಾಡುಗಳು, ಈ ರಾಜ್ಕುಮಾರ್ ಸರ್ ಅವರು ಈ ಆ ದೇವರ ಹಾಡಿದು, ಈ ಥರದ ಒಂಥರ ಪ್ಯಾಥೋ ಅಂತ ಅಲ್ಲ, ದುಃಖ ಅಂತ ಅಲ್ಲ, ಬಟ್ ಏನೋ ಅರ್ಥ ಇರಬೇಕು ಅಂತ.
ಹಾ, ಹೌದು. ಹಾ, ಹೌದು ಗುರುಗಳೇ, ಇದ್ರಲ್ಲಿ ಅರ್ಥ ಇದೆ ಗುರುಗಳೇ. ಅದು ನಿಮ್ ಬಾಯಿಂದ ಕೇಳ್ಬೇಕು ಅನ್ನೋದು ಬಹಳ ತುಂಬಾ ಆಸೆ ಇದೆ.
<laughs>
ನಮ್ಗೆ ಅರ್ಥ ಆಗಿದೆ, ಆದ್ರೆ ನಿಮ್ಮ ಹತ್ರ ಕೇಳಿದ್ರೆ ಇನ್ನೂ ಅರ್ಥ ಬರ್ತೈತೆ ಗುರುಗಳೇ ಆ ಸಾಂಗಿಗೆ.
ಆಯಿತು, ಖಂಡಿತ ಹಾಡ್ತೀನವ್ವ. ಶುಭವಾಗಲಿ, ಭಾಳ ಖುಷಿ ಆಯಿತು.
ಹೌದು ಗುರು, ಫಸ್ಟ್ ಟೈಮ್.
ಹೀಗೆ
ಹೌದು ಗುರುಗಳೇ, ಫಸ್ಟ್ ಟೈಮ್ ನಾನು ಕಾಲ್ ಮಾಡಿದ್ದೀನಿ. ನಾನು ಅನ್ಕೊಂಡೆ ನನ್ನ ಮಗಳ ಹತ್ರ ನಂಬರ್ ಬರ್ಕೊಳಮ್ಮ ಅಂತಂದೆ ಈ ಗುರುಗಳೇ. ಇನ್ನೊಂದ್ಸರಿ ಟ್ರೈ ಮಾಡೋಣ ನೋಡೋಣ, ಅವ್ರು ಲಾಸ್ಟ್ ಕರೆ ಕಟ್ಟಾಯ್ತಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ. ಅಮ್ಮ ಅವ್ರು ನೋಡ್ತಿದ್ದಾರೆ, ನಿನ್ ಫೋನ್ ಬರ್ತಿರೋದು ನೋಡ್ತಿದ್ದಾರೆ ಅಂತ ಅಂದ್ಲು ನನ್ನ ಮಗಳು ಬೇರೆ ಫೋನಿಂದ. ರಿಸೀವ್ ಆದ ತಕ್ಷಣ ನಂಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗಿಲ್ಲ, ಹೊರಗಡೆ ಬಂದ್ಬಿಟ್ಟೆ.
ಹೌದಾ? ನಿಮ್ಮ ಮಗಳಿಗೆ ನನ್ನ ಶುಭಾಶಯಗಳು, ಮತ್ತು ಅವ್ರಿಗೆ ಒಳ್ಳೇದಾಗಲಿ.
ಹೌದು ಗುರುಗಳೇ, ನಾನು ಅನ್ಕೊಂತಿದ್ದೆ ನನ್ನ ಮಗುಂಗೆ ಮತ್ತೆ ಮಗಳಿಗೆ ಆಶೀರ್ವಾದ ನಿಮ್ ಕಡೆಯಿಂದ ಇರ್ಲಿ ಅಂತ. ಅವಳು SLC ಇವಾಗ 8th standard ಓದ್ತಿರೋದು, ಮಗ 2nd PU. ಅವ್ರು ಇಬ್ರು ಚೆನ್ನಾಗ್ ಓದ್ಲಿ ಅನ್ನೋದು ನಿಮ್ ಕಡೆಯಿಂದ ಆಶೀರ್ವಾದ ಸಿಗ್ಲಿ ಗುರುಗಳೇ.
ಆಗಲ್ವ ತಾಯಿಯಾಗಿ ನಿಮ್ಮ ಸಂಸ್ಕಾರ ಅಥವಾ ನೀವು ಎಷ್ಟು ಚೆನ್ನಾಗಿ ಅವರನ್ನು ಸಂಸ್ಕಾರದಲ್ಲಿ ಬೆಳೆಸ್ತಾ ಇದ್ದೀರಿ, ಮತ್ತು ನಿಮ್ಮ ಗುಣವೇ ಆ ಮನೆಯನ್ನು ಕಾಯುತ್ತವ. ಆ ಮಕ್ಕಳಿಗೆ ಶುಭ ಹಾರೈಕೆಗಳು, ಕೃಷ್ಣನ ಅನುಗ್ರಹ ಇರಲಿ. ನಿಮ್ಮಂಥ ತಾಯಿಯ ಸಾಂಗತ್ಯ ಸಿಕ್ಕಿದೆ, ದೇವರು ಒಳ್ಳೇದು ಮಾಡ್ತಾನೆ, ಒಳ್ಳೇದಾಗಲಿ. ಮತ್ತೊಮ್ಮೆ ಯಾವಾಗಾದರೂ ಮಾತಾಡೋಣವ.
ಹೌದು,
ನಿನಗೆ ಒಳ್ಳೇದಾಗಲಿ ತಾಯಿ, ಶುಭವಾಗ್ಲವ್ವ.
ಆಯ್ತು ಆಯ್ತು. ಅಮ್ಮನ ಆಶೀರ್ವಾದ ನನಗೆ ಇರ್ಲಿ ಗುರುಗಳೇ. ಚಾಮುಂಡೇಶ್ವರಿ ತರ ಸೇಮ್ ಅದೇ ತರಾನೇ ನನ್ಗೆ ಎಷ್ಟೋ ಸರಿ ಅನ್ಕೊಂತೀನಿ ನಮ್ಮ ಅಮ್ಮ ಚಾಮುಂಡೇಶ್ವರಿನೇ ಅವರು ಅಂತ.
ಹ್ಞೂ,
ನಿಮಿಗೂ ತಾಯಿ ನಮಿಗೂ ತಾಯಿ. ಆದ್ರೆ ಇಷ್ಟೊಂದು ಹೇಳಕ್ಕಾಗಲ್ಲ ಬಿಡಿ ಗುರುಗಳೇ, ಒಂದ್ ಮಾತಲ್ಲೆಲ್ಲ ಅಷ್ಟೊಂದ್ ದೊಡ್ಡವಳಲ್ಲ ನಾನು.
ಹೌದು ಹೌದು, ನಮ್ಮವ್ವ ಇಲ್ಲ ಇಲ್ಲ ಇಲ್ಲ, ನಮ್ಮವ್ವ ಭಾಳ ಲಕ್ಷಣವಂತೆ.
ಹೌದು ಗುರುಗಳೇ,
ಅದರಲ್ಲಿ ಎರಡು ಮಾತಿಲ್ಲ. ಒಳ್ಳೇದಾಗ್ಲವ್ವ, ಶುಭವಾಗಲಿ. God bless you.
Thank you ಗುರುಗಳೇ.
ಪರಮಾತ್ಮ ನೋಡಿ, ಏನೂ ಕಷ್ಟ ಹೇಳ್ಕೊಂಡಿದ್ದಿಲ್ಲ, ಆದರೆ ನನಗೆ ಬಹಳ ಖುಷಿಯಾಯಿತು. ಕಾರಣ, ಅವರು ಕಾರ್ಯಕ್ರಮವನ್ನು ಹೇಗೆ ತಗೊಂಡಿದ್ದಾರೆ ಅಂತ ನಾನು ಸುಮ್ಮನೆ ಅಯ್ಯೋ ಅಂದರೆ ನನ್ನೇನೋ ಹೊಗಳ್ತಾ ಇದ್ದಾರೆ ಅಂತ ತುಂಬ ಹೊತ್ತು ಮಾತಾಡಲಿಲ್ಲ. ಬಟ್ ನಾನು ಅವ್ರನ್ನ ಗಮನಿಸ್ತಾ ಇದ್ದೆ. ಬೇರೆ ಹೆಣ್ಮಕ್ಳುಗಳಿಗೆ ಇಲ್ಲಿಂದ ಏನು ಸಿಗುತ್ತೆ, ಅಥವಾ ಇದನ್ನು ಹೆಂಗೆ ತಗೊಳ್ಬೇಕು, ಅಥವಾ ಅವ್ರು ಹೆಂಗೆ ತಗೊಳ್ತಾವ್ರೆ, ಇದನ್ನೆಲ್ಲ ಹೇಳ್ತಾ ಇದ್ದರು. ಪಾಪ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋದು, ಬಟ್ ಎಷ್ಟು ತೃಪ್ತಿ ಇದೆ ಜೀವನದ ಬಗ್ಗೆ ಅವರಿಗೆ, ಅಥವಾ ಇರೋದರಲ್ಲಿ ನಾನು ಚೆನ್ನಾಗಿದ್ದೀನಿ ಅನ್ನೋ ಭಾವನೆ ಇದೆ, ಅದು ಬಹಳ ಮುಖ್ಯ. ಮತ್ತು ಅವ್ರ ಮಗಳು ಪಾಪ ಅಮ್ಮನಿಗೆ ಫೋನ್ ಮಾಡಲಿಕ್ಕೆ ಸಹಾಯ ಮಾಡ್ತಿದ್ದಾರೆ. ಮಗಳೇ, ಒಳ್ಳೆಯದಾಗ್ಲವ, ಶುಭವಾಗಲಿ.